ನಮಸ್ತೆ. ಮಲೆನಾಡಿನಲ್ಲಿ ಕೇಪಾಳ, ಕಿಸ್ಕಾರ ಅಂತ ಹೇಳಿ ಕರೀತಕ್ಕಂಥ ಈ ಹೂವನ್ನು ಎಲ್ಲ ಸಮಯದಲ್ಲೂ ನಮಗೆ ಸೇವಂತಿ, ಮಲ್ಲಿಗೆ, ದಿನನಿತ್ಯ ಸಿಗ್ತಕ್ಕಂಥ ಹೂಗಳು ಮಲೆನಾಡಲ್ಲಿ ಸಿಗದ ಕಾರಣ ಅವರು ಈ ಹೂವಿನಿಂದ ಮಾಲೆಯನ್ನು ಮಾಡಿ ದೇವರಿಗೆ ಮತ್ತು ಅಲಂಕಾರಕ್ಕೆ ಬಳಸೋದು ರೂಢಿ. ಆ ಕಾರಣಕ್ಕೆ ನಾನು ನನ್ನ ಆತ್ಮೀಯರ ಮನೆಯಂಗಳದಲ್ಲಿದ್ದಂತಹ ಕೇಪಾಳ ಹೂವನ್ನು ಬಿಡಿಸಿ ತಂದೆ. ಅಂದರೆ ಬಿಡಿಸ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಬಿಡಿಸಿ ತಂದು ಮಾಲೆ ಹೇಗೆಲ್ಲ ಮಾಲೆ ಮಾಡ್ಬೋದು ಅಂತೇಳಿ ಒಂದಷ್ಟು ಒಂದೆರಡು ಬಗೆ, ಮೂರ್ನಾಲ್ಕು ಬಗೆಯಲ್ಲಿ ಮಾಲೆ ಮಾಡ್ಬೋದು. ಮತ್ತು ಇದೇ ಥರದ ಬೇರೆ ಬೇರೆ ಹೂಗಳ ಕಾಂಬಿನೇಷನಲ್ಲಿ ಮಾಡಿದಂಥ ಮಾಲೆ ಇನ್ನೂ ತುಂಬ ಚೆಂದ ಇರುತ್ತೆ. ಮತ್ತು ಮಹಿಳೆಯರು ಕೂಡ ಮುಡಿಬೋದು ಇದನ್ನು ಕಾಂಬಿನೇಷನ್, ಈ ಸೀರೆ ಕಾಂಬಿನೇಷನ್ಗೆ. ಮತ್ತು ಯೆಲ್ಲೋ ಕಲರ್ ಇರುತ್ತೆ, ಬಿಳಿ ಇರುತ್ತೆ, ಇವುಗಳನ್ನೆಲ್ಲ ಕಾಂಬಿನೇಷನ್ ಮಾಡಿಕೊಂಡು ಬಾರ್ಡ್ರು, ಸೀರೆ ಮೈದಾನ ಇವನ್ನೆಲ್ಲ ನೋಡಿಕೊಂಡು ನಾವು ತುರುಬುಗೆ ಅಲಂಕಾರ ಕೂಡ ಮಾಡಬಹುದು. ಮತ್ತು ವಿವಿಧ ರೀತಿಯಲ್ಲಿ ಈ ಹೂವಿನಿಂದ ನೈಟ್ ರಿಸೆಪ್ಷನ್ಗೆ ಅಲಂಕಾರ ಖಂಡಿತ ಮಾಡ್ಬೋದು. ಹಾಗಾಗಿ ನಾನು ಆ ಬಗೆಯ ಅಲಂಕಾರದ ಒಂದು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ. ಕಾರಣಾಂತರಗಳಿಂದ ಮಾಡಲಿಕ್ಕಾಗಲಿಲ್ಲ. ಸದ್ಯಕ್ಕೆ ಮಲೆನಾಡಿಗರು ತಮ್ಮ ಮನೆಯಂಗಳದಲ್ಲಿ ಪೂಜಿಸಲಿಕ್ಕೆ, ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಗೆ ಮಾರ್ಕೆಟ್ಗೆ ಹೋಗಲಿಕ್ಕೆ ಆಗೋದಿಲ್ಲ, ಯಾವಾಗಲೂ ಮಳೆ ಬೀಳ್ತಾ ಇರುವಂಥದ್ದು. ಅವರಿಗೆ ಸದ್ಯಕ್ಕೆ ಸಿಗುವ ಹೂವು ಅಂದರೆ ಈ ಕೇಪಾಳ. ಈ ಹೂವನ್ನು ಬಳಸಿ ಅವರು ಹೇಗೆಲ್ಲ ಮನೆಯನ್ನು ಅಲಂಕಾರ ಮಾಡ್ಕೋತಾರೆ ಮತ್ತು ಅವರು ಬಳಸ್ತಕ್ಕಂಥ ಈ ಹೂಗಳ ಮಾಲೆಯಿಂದಲೇ ಅವರು ಪೂಜೆ ಮಾಡೋದು, ಅಲಂಕಾರ ಮಾಡೋದು ಎಲ್ಲವೂ ಆಗಿರುತ್ತೆ. ಹಾಗಾಗಿ ನಾನು ಕೂಡ ಅವರ ರೀತಿಯಲ್ಲಿ ಮಾಲೆಯನ್ನು ಎರಡು ಮೂರು ಬಗೆಯಲ್ಲಿ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟೆ. ಚೆಂದದ ಮಾಲೆ ಖಂಡಿತ ಬರುತ್ತೆ. ಆದರೆ ಹೂವು ತುಂಬ ಸೂಕ್ಷ್ಮ ಮತ್ತು ಅದರ ನಳಿಕೆ ಇದೆಯಲ್ಲ ಕಟ್ಟೋದು, ಇದು ಕೂಡ ತುಂಬ ತೆಳುವಾಗಿರೋದ್ರಿಂದ ಕಟ್ಟಲಿಕ್ಕೇನು ಕಷ್ಟ ಆಗಲ್ಲ, ಆದರೆ ಹೂವು ಹೊಂದಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಚೆಂದದ ಹೂ ಮಾಲೆಯನ್ನು ಖಂಡಿತ ಇದರಿಂದ ಪಡಿಬಹುದು. ಮನಸ್ಸು ಮಾಡಿದರೆ ಮಾರ್ಗ ಎಂಬ ಒಂದು ನಾಣ್ಣುಡಿಯಂತೆ ಏನಿದೆಯೋ ನಮ್ಮಲ್ಲಿ ಅದರಲ್ಲೇ ನಾವು ಸಂತೃಪ್ತರಾಗಬೇಕು ಮತ್ತು ಆ ನಿಟ್ಟಿನಲ್ಲಿ ಬದುಕನ್ನು ಕಟ್ಕೋಬೇಕು. ಇಲ್ಲದರ ಅದರ ಬಗ್ಗೆ ಯೋಚನೆ ಮಾಡೋದ್ರ ಬಿಟ್ಟು ನಮ್ಮಲ್ಲಿ ಏನಿದೆ ಅದನ್ನು ನಾವು ಉಪಯೋಗಿಸ್ಕೊಳ್ಳೋ ಜಾಣತನವನ್ನು ಕಲಿಬೇಕು ಅನ್ನೋದನ್ನು ಈ ಮಲೆನಾಡಿನ ಹೆಣ್ಮಕ್ಳು ಮೈಗೂಡಿಸ್ಕೊಂಡಿದ್ದಾರೆ. ಅಲ್ಲಿ ವಾತಾವರಣಕ್ಕೆ ಮತ್ತು ಋತುಮಾನಕ್ಕೆ ತಕ್ಕ ಹಾಗೆ ಹೂಗಳು, ಈ ಹೂವಂತೂ ತುಂಬ ಬಿಡುತ್ತೆ, ಯಾವಾಗಲೂ ಇರುತ್ತೆ. ಇದರಿಂದ ಖಾದ್ಯಗಳನ್ನು ಕೂಡ ತಯಾರಿಸ್ತಾರೆ ಅವರು ಕೇಪಾಳ ಹೂವಿನಿಂದ.
ಹಿರಿಯ ತಲೆಮಾರಿನ ಮಹಿಳೆಯರಂತೂ ಈ ಹೂವಿನ ಅಂದರೆ ಅವರಿಗೆ ಮಾರುಕಟ್ಟೆಗೆ ಹೋಗಿ ತರಕಾರಿ ತಂದು ತಿನ್ನುವಂತಹ ಸಂದರ್ಭಗಳು ಕಷ್ಟ ಅವರಿಗೆ. ಹಾಗಾಗಿ ಅವರ ಕೈತೋಟದಲ್ಲಿ ಮತ್ತು ಕಾಡಲ್ಲಿ ತಂತಾನೇ ಬೆಳೀತಕ್ಕಂಥ ಸಾಕಷ್ಟು ಸಸ್ಯಗಳ ಪರಿಚಯ ಇದೆ ಅವರಿಗೆ. ಹಾಗಾಗಿ ಆ ಎಲ್ಲ ಚಂದದ ಒಂದು ರೀತಿ ಪ್ರಕೃತಿಯೊಂದಿಗಿನ ಬದುಕು ಇದೆಯಲ್ಲ, ಅದೊಂದು ರೀತಿಯ ಸ್ವಚ್ಛಂದವಾದ ಬದುಕು. ಆ ಬದುಕನ್ನು ನಮ್ಮದಾಗಿಸ್ಕೋಬೇಕು, ಇದ್ದಿದ್ರಲ್ಲೇ ಖುಷಿ ಪಡಬೇಕು. ಅಂದರೆ ವಿವಿಧ ರೀತಿಯ ನಮ್ಗೆ ಗೊತ್ತೇ ಇರಲ್ಲ ಖಾದ್ಯಗಳನ್ನೆಲ್ಲ ಮಾಡ್ತಾರೆ, ತಂಬುಳಿಗಳನ್ನು ಮಾಡ್ತಾರೆ, ಒಂದೆಲಗ ಮತ್ತು ಬಸಳೆ ಅವರ ಕಡೆ ಹೆಚ್ಚು, ಮತ್ತು ಈ ಕೇಪಾಳ, ಕುಂಬಳದ ಹೂವು, ಈ ಕುಡಿ, ಇವುಗಳಿಂದೆಲ್ಲ ಮಜ್ಜಿಗೆ ಹುಳಿ, ಬೂದುಗುಂಬಳ, ಇವುಗಳಿಂದಲೇ ಅವರು ಹೆಚ್ಚು ಖಾದ್ಯಗಳನ್ನು ತಯಾರಿಸಿ ಮತ್ತು ಹಲಸಿನ ತೊಳೆಯಿಂದ ವಿವಿಧ ಬಗೆಯ ಖಾದ್ಯಗಳನ್ನು ಮಾಡ್ತಾರೆ. ಅದನ್ನೆಲ್ಲ ನೋಡೋದೇ ಒಂದು ಖುಷಿ ಅನಿಸುತ್ತೆ. ಮತ್ತು ನಾನು ಒಂದಷ್ಟು ಮಲೆನಾಡಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ಜಾಸ್ತಿ ಓದೋದು ಹೆಚ್ಚು. ನಾನು ಅವರ ಅನುಭವಗಳನ್ನು ಹಂಚ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನನಗೆ ಈ ಥರದ ವಿಚಾರಗಳೆಲ್ಲ ತಿಳಿದಿರೋದು ನಿಜಕ್ಕೂ ತುಂಬ ಖುಷಿಯಾಗುತ್ತೆ. ನಾನು ಈ ಕೇಪಾಳನ ನೋಡಿದಾಗ ನೆನಪಾಯಿತು ಮಲೆನಾಡಿಗರ ಜಾಣ್ಮೆ. ಮತ್ತು ಈ ಕೇಪಾಳ ಮಲೆನಾಡಲ್ಲೇ ಹೆಚ್ಚಾಗಿ ಬೆಳೆಯುವಂಥದ್ದು. ಈಗ ಇಲ್ಲೆಲ್ಲ ಹೆಚ್ಚು ಕಂಡು ಬರ್ತಾ ಇದೆ ನೋಡಿ. ಇಷ್ಟೆಲ್ಲ ಹೂವಿದೆ, ಇದನ್ನು ಅಲಂಕಾರ ಮಾಡಲಾ ಅಥವಾ ಪೂಜೆಗೆ ಹೂವನ್ನು ಹಾರ ತಯಾರಿಸ್ಲಾ ಅಂತ ನೋಡ್ತಾ ಒಂದಷ್ಟು ಪುಟ್ಟ ಪುಟ್ಟ ಹಾರಗಳನ್ನು ಮಾಡೋದ್ರ ಮೂಲಕ ನಿಮಗೆ ಈ ಹೂವಿನಿಂದಲೂ ಕೂಡ ಹಾರ ಮಾಡಿ ಬಳಸ್ಬೋದು ಎಂಬುದನ್ನು, ಮತ್ತು ಮಹಿಳೆಯರ ಅಲಂಕಾರಕ್ಕೂ ಕೂಡ ನೋಡಿ, ಇದು ಹಳದಿಯಿಂದ ಕೆಂಪಾಗುತ್ತೆ ಕೇಪಾಳ, ಮತ್ತು ವಿವಿಧ ಬಣ್ಣದ ಕೇಪಾಳಗಳು ಕೂಡ ಇರೋದನ್ನು ಕಾಣ್ಬೋದು. ಇದಾಗಿತ್ತು ಇಂದಿನ ವಿಶೇಷ.